Hello everyone, welcome back to my daily cooking vlogs. ಇವತ್ತು ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ ಇಲ್ಲಿ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನದ ಅಡುಗೆಗೆ ಸೊಪ್ಪುಗಳೆಲ್ಲ ಜಾಸ್ತಿ ಇತ್ತು ಅಂತ ಅಂದ್ಬಿಟ್ಟು ಎಲ್ಲ ಸೊಪ್ಪನ್ನು ಸ್ವಲ್ಪ ಸ್ವಲ್ಪ ಹಾಕಿ ಮಸಪ್ಪು ಪ್ರಿಪೇರ್ ಮಾಡೋಣ. ಒಂದು ಟೂ ಡೇಸ್ಗಾದರೂ ಆಗುತ್ತೆ ಚೆನ್ನಾಗಿ. ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ನೈಟ್ ಹೊತ್ತು ಮುದ್ದೆಗಂತೂ ಸಖತ್ತಾಗಿರುತ್ತೆ ಅಂತ. ದಂಟು, ಸಬ್ಸಿಗೆ, ಪಾಲಕ್ಕು ಮತ್ತು ಇಳುವಾರೆ ಸೊಪ್ಪು ಅಂತ ಹೇಳ್ತಾರಲ್ಲ, ಅದನ್ನು ನೀಟಾಗಿ ಒಂದು ಮೂರರಿಂದ ನಾಲ್ಕು ಸಲ ತೊಳೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಕಡೆ ಕುಕ್ಕರ್ಗೆ ಒಂದು ಕಾಲು ಕಪ್ ಆಗುವಷ್ಟು ತೊಗರಿಬೇಳೆನ ಹಾಕಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ತೊಳೆದಿರೋವಂಥ ಬೇಳೆ ಜೊತೆಗೇ ಈ ಕಟ್ ಮಾಡಿ ಇಟ್ಕೊತಾ ಇರ್ತೀನಲ್ಲ, ಸೊ ಒಂದೊಂದು ಥರದ ಸೊಪ್ಪುನೂ ಅದನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಸೊಪ್ಪುಗಳನ್ನ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಮಸಪ್ಪು ಅಂದ ತಕ್ಷಣ ಸೊಪ್ಪು ಜಾಸ್ತಿನೇ ಇರಬೇಕು. ಎಲ್ಲ ಥರದ ಸೊಪ್ಪು ಎರಡೆರಡು ಕಣ್ ಕಂತು ಇದ್ರೂ ಚೆನ್ನಾಗಾಗುತ್ತೆ, ಎರಡೆರಡು ಕಟ್ಟಿದ್ರೂ ಚೆನ್ನಾಗಾಗುತ್ತೆ. ಸೊ ಇಲ್ಲಿ ನಾಲ್ಕು ಥರದ ಸೊಪ್ಪನ್ನು ಯೂಸ್ ಮಾಡಿದ್ದೀನಲ್ವ, ಎಲ್ಲ ಥರದ ಸೊಪ್ಪನ್ನು ಹಾಕಿದ ನಂತರ ಎರಡು ಟೊಮ್ಯಾಟೊ ಮತ್ತು ಎರಡು ಈರುಳ್ಳಿ ದಪ್ಪ ದಪ್ಪದಾಗೆ ಹೆಚ್ಚಿ ಮಿಕ್ಸಿ ಸಾರಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಸೊಪ್ಪೆಲ್ಲ ಜಾಸ್ತಿ ಇದೆ ಅಂತ ನೀರು ಜಾಸ್ತಿ ಹಾಕ್ಬಿಡ್ಬೇಡಿ, ಸೊಪ್ಪು ಬೆಂದಮೇಲೆ ಇಷ್ಟೇ ಇಷ್ಟು ಆಗಿಬಿಡುತ್ತೆ, ನೀರು ಜಾಸ್ತಿ ಆಗಿಬಿಡುತ್ತೆ, ಆಮೇಲೆ ಮಸಪ್ಪು ತುಂಬ ತೆಳುವಾಗಾಗ್ಬಿಡುತ್ತೆ. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಹಿಡಿ ಬೆಳ್ಳುಳ್ಳಿ, ಒಂದು ಗಡ್ಡೆ ಪೂರ್ತಿ ಬೆಳ್ಳುಳ್ಳಿನ ಹಾಕಿದ್ದೀನಿ. ಇವಿಷ್ಟನ್ನು ಹಾಕಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿದ್ದನ್ನು ಈ ರೀತಿ ಬಸ್ಕೋತಾ ಇದ್ದೀನಿ. ನೀರು ಮತ್ತು ಸೊಪ್ಪು, ಬೇಳೆ, ಟೊಮೆಟೊ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ವ, ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ಮಿಕ್ಸಿ ಜಾರ್ಗೆ ಒಂದು ಹಿಡಿ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಬೇಕು. ಮತ್ತು ಖಾರಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಕೆಲವೊಬ್ಬರು ಮಸಪ್ಪು ಬೇಯಿಸ್ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿ ಹಾಕೋತಾರೆ. ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಖಾರದ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಹಾಕಲ್ಲ, ಕಾರಣ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಬದಲಾಗಿ ನಾನು ಸಾಂಬಾರು ಖಾರದ ಪುಡಿನೇ ಹಾಕ್ಕೊತೀನಿ. ಇವ ಅವಷ್ಟು ಹಾಕಿದ ನಂತರ ಸೊಪ್ಪು, ಬೇಳೆ, ಟೊಮ್ಯಾಟೊ ಎಲ್ಲ ಬೇಯಿಸಿಟ್ಕೊಂಡಿರ್ತೀವಿ, ಬಸ್ದಿಟ್ಕೊಂಡಿರ್ತೀವಲ್ವ, ಅದನ್ನು ಈ ಮಿಕ್ಸಿ ಜಾರಿಗೆನೆ ಹಾಕ್ಬಿಟ್ಟು ಒಂದು ಎರಡು ರೌಂಡ್ ತರಿ ತರಿಯಾಗಿ ಇದನ್ನು ಪೇಸ್ಟ್ ಮಾಡಿಕೊಂಡು ಬಸ್ದಿಟ್ಕೊಂಡಿರೋವಂಥ ನೀರಿನೊಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಯೂಶ್ವಲಿ ಮಸಪ್ಪು ಅಂದರೆ ಮಸ್ತ್ ಮಾಡೋ ಅಂಥ ಸೊಪ್ಪು, ಅದಕ್ಕೆ ಮಸಪ್ಪು ಅಂತ ಹೇಳ್ತಾರೆ. ಮಸಿಯೋ ಕೋಲಿದ್ರೆ ನೀವು ಮಸ್ತೇನೆ ನೀಟಾಗಿ ಎಲ್ಲನೂ ಮಸ್ತ್ಕೊಬಿಡ್ಬೋದು ಮಸಿಯೋ ಕೋಲಲ್ಲಿ. ಅದಿಲ್ಲದೆ ಇರೋ ಕಾರಣ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗೇ ಮಾಡ್ಕೊತೀನಿ ನಾನು ಅಷ್ಟೇ.
ಸ್ವಲ್ಪ ನೀರು ಎಲ್ಲನೂ ಸಹ ಮಿಕ್ಸ್ ಮಾಡಿ ಇವಾಗ ಮತ್ತೆ ಸ್ಟವ್ ಮೇಲೆ ಇಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಕಲರ್ ನೋಡಿ ಸಖತ್ತಾಗಿ ಬಂದಿದೆ. ಸೊ ಪರ್ಫೆಕ್ಟಾಗಿದೆ ಕನ್ಸಿಸ್ಟೆನ್ಸಿನೂ, ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಕರೆಕ್ಟ್ ಹದದಲ್ಲಿದೆ. ಸೊ ಇವಾಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ನಾನು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕಿ ಒಂದು ಸ್ವಲ್ಪ ಎಣ್ಣೆನೂ ಸಹ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊದಲೇ ಪಾತ್ರೆನ ಕಾಯ್ಲಿಕ್ಕೆ ಇಟ್ಬಿಟ್ಟು ಇದು ಈ ರೀತಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಕರಿಬೇವೆಲ್ಲ ಚಿಟ್ಕುಟ್ಟಿದ ನಂತರ ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕು ಒಗ್ಗರಣೆಗೆ, ಜಾಸ್ತಿ ಈರುಳ್ಳಿ ಬೇಡ. ಒಂದು ಅರ್ಧ ಈರುಳ್ಳಿ ಹಾಕಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಈ ರೀತಿ ಲೈಟಾಗಿ ಅದು ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೋಬೇಕು. ಇದು ಗೋಲ್ಡನ್ ಬ್ರೌನ್ ಬರ್ತಿದ್ದ ಹಾಗೆಯೇ ಈ ಒಗ್ಗರಣೆನ ತೆಗೆದು ಮಸಪ್ಪು ಕುದೀತಾ ಇರುತ್ತಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಅದು ಸ್ವಲ್ಪ ಮಸಪ್ಪು ಗೊಟ್ ಗಟ್ಟಿ ಆಗ್ತಾಯಿತ್ತು, ಹಾಗೆಯೇ ಅದು ಪಾತ್ರೆನೂ ಸ್ವಲ್ಪ ಚಿಕ್ಕದಾಗ್ತಾಯಿತ್ತು, ಹೊರಗಡೆನೇ ಚೆಲ್ಲೋ ರೀತಿನಲ್ಲಿ ಆಗ್ತಾಯಿತ್ತು. ಹಾಗಾಗಿ ಅದನ್ನು ತೆಗೆದು ಬೇರೆ ಪಾತ್ರೆಗೆ ನಾನಿಲ್ಲಿ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಮುದ್ದೆಗೂ ಚೆನ್ನಾಗಿರುತ್ತೆ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದೆ, ಅನ್ನಕ್ಕೂ ತುಂಬಾ ಚೆನ್ನಾಗಿದೆ. ನಾನಿದು ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡಿದ್ದು. ಮಧ್ಯಾಹ್ನ ಎಲ್ಲರೂ ಮುದ್ದೆ ತಿಂದ್ವಿ. ನೆಕ್ಸ್ಟ್ ನಾನು ನೈಟ್ ಅದು ಆಮೇಲೆ ಶೂಟ್ ಮಾಡ್ಕೊಳ್ಳೋದು ಮರ್ತೋಯ್ತು. ಹಾಗೆಯೇ ಆಮೇಲೆ ನೈಟ್ ರೈಸ್ ಜೊತೆ ಕಂಟಿನ್ಯೂ ಮಾಡಿಕೊಂಡೆ ಶೂಟ್ ಮಾಡ್ಕೊಳ್ಳೋದು. ನೈಟ್ಗಂತೂ ನೋಡಿ ಅರ್ಧಕ್ಕರ್ಧ ಸಾಂಬಾರು ಖಾಲಿನೇ ಆಗೋಗಿತ್ತು, ಅಷ್ಟು ಚೆನ್ನಾಗಿತ್ತು. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸೈಡ್ನಲ್ಲಿ ಈ ರೀತಿ ಮಸಪ್ಪು ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೂ ಅಂತೂ ಸಖತ್ತಾಗಿರುತ್ತೆ. ಮುದ್ದೆ ಜೊತೆ ಅಂತೂ ಪರ್ಫೆಕ್ಟು. ನೀವು ಯಾವ ರೀತಿ ಮಾಡ್ತೀರಾ ಮಸಪ್ಪು, ಹಾಗೆ ಯಾವ್ಯಾವ ಸೊಪ್ಪನ್ನ ಯೂಸ್ ಮಾಡಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ನಮ್ಮನೆ ಮಧ್ಯಾಹ್ನದ lunch preparation cooking vlog. Thank you so much for watching.